ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ಸೋಮವಾರದಂದು ಅಂದರೆ ನಾಳೆಯ ದಿನ ಆಮಲಕ್ಕಿ ಏಕಾದಶಿ ಇರುವುದರಿಂದ ಈ ದಿನದಂದು ಏನು ಮಾಡಿದರೆ ಶುಭದಾಯಕ ಮತ್ತು ಈ ಒಂದು ಕಾಯಿಯನ್ನು ನೀವು ತೆಗೆದುಕೊಂಡು ಬರಲೇಬೇಕು ಮನೆಗೆ, ನಿಮಗೆ ಒಂದು ಒಳ್ಳೆಯ ಅದೃಷ್ಟ ಕಾಲ ಬರುವುದು ಅಂತ ನೋಡುವುದಾದರೆ ಏನದು ಅನ್ನೋದನ್ನು ಮುಂದೆ ಹೇಳ್ತಾ ಹೋಗ್ತೇನೆ. ಈ ಆಮಲಕ್ಕಿ ಅಮಾವಾಸ್ಯೆ ದಿನದಂದು ನಾವು ಯಾವ ಕಾರಣಕ್ಕೆ ಈ ಹೆಸರು ಬಂತು ಅಂತ ನೋಡೋದಾದರೆ, ಆಮಲಕ್ಕಿ ಅಂದರೆ ಭಾರತೀಯ ನೆಲ್ಲಿಕಾಯಿ, ನಿಮ್ಮ ಕರುಳಿನ ಸ್ನೇಹಿತ. ಅನ್ ಅದರ ಶುದ್ಧೀಕರಣ ಗುಣಲಕ್ಷಣಗಳಿಂದಾಗಿ ಇದು ಮಲಬದ್ಧತೆಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. ಹೊಟ್ಟೆಯ ಆಮ್ಲದ ಮಟ್ಟವನ್ನು ಸಮತೋಲನಗೊಳಿಸುವಲ್ಲಿ ಇದು ತುಂಬ ಪರಿಣಾಮಕಾರಿಯಾಗಿದೆ. ಹೀಗೆ ನಾವು ಇದನ್ನು ನಾವು ಗೂಗಲ್ ಮಾಡಿದಾಗ ಗೊತ್ತಾಗುತ್ತೆ ಆಮಲಕ್ಕಿ ಎಂದ್ರೇನು ಅಂತ ಹೇಳಿ. ಹೀಗಾಗಿ ಇದನ್ನು ಸ್ಪೆಸಿಫಿಕ್ಕಾಗಿ ನಾವು ಆಮಲಕ್ಕಿ ಏಕಾದಶಿ ಎಂದು ಪರಿಗಣನೆ ಮಾಡಿ ಅವತ್ತು ನಾವು ನಮ್ಮ ಆಮ್ಲಕ್ಕೆ ನಾವು ಅದಕ್ಕೆ ನಾವು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಹೀಗಾಗಿ ನಾವು ಆಮ್ಲವನ್ನು ಹೆಚ್ಚಾಗಿ ಬಳಸಬೇಕು, ಅಂದರೆ ನೆಲ್ಲಿಕಾಯಿಯನ್ನು ನಾವು ಹೆಚ್ಚಾಗಿ ಆ ದಿನ ಬಳಸಬೇಕು ಅಂತ ಹೇಳ್ತಾರೆ. ಹಾಗೆ ಆ ದಿನದಂದು ನಾವು ನೆಲ್ಲಿಕಾಯಿಯನ್ನು ಆ ಗಿಡವನ್ನು ಹೋಗಿ ಪೂಜೆ ಮಾಡಿ ಬರಬೇಕು. ಹಾಗೆ ಆ ದಿನದಂದು ನಾವು ಎಲ್ಲ ಉಪವಾಸವನ್ನು ಬಿಟ್ಟಾದ ಮೇಲೆ ನೆಲ್ಲಿಕಾಯಿಯ ಸೇವನೆಯನ್ನು ಮಾಡಬೇಕು. ಹಾಗೆ ನೆಲ್ಲಿಕಾಯಿಯ ಗಿಡದ ಒಂದು ಪೂಜೆಯನ್ನು ನಾವು ಏಕಾದಶಿ ದಿನದಂದು ಮಾಡಿದರೆ ನಮಗೆ ಅತ್ಯಂತ ಶುಭದಾಯಕವನ್ನು ನೀಡುತ್ತದೆ. ಏಕೆಂದರೆ ನೀವು ಯಾವುದೇ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹ ಶಕ್ತಿ ಆ ನೆಲ್ಲಿಕಾಯಿ ಗಿಡದಲ್ಲಿದೆ. ಹೀಗಾಗಿ ಆ ದಿನದಂದು ನೆಲ್ಲಿಕಾಯಿ ಗಿಡಕ್ಕೆ ನೀವು ಆದಷ್ಟು ಸಾಧ್ಯವಾದರೆ ಪೂಜೆ ಮಾಡಿ, ಇಲ್ಲಾಂದರೆ ನೆಲ್ಲಿಕಾಯಿಯನ್ನು ತೆಗೆದುಕೊಂಡು ಬಂದು ನಿಮ್ಮ ದೇವರ ಬಳಿ ಇಟ್ಟು ಪೂಜೆ ಮಾಡಬಹುದು. ಸ್ವತಃ ವಿಷ್ಣುವೇ ನಿಮಗೆ ಹರಿಸುತ್ತಾನೆ. ಈ ನಮ್ಮ ಏಕಾದಶಿಯಂದು ಆ ವಿಷ್ಣು ನಾರಾಯಣನ ಸಹಸ್ರನಾಮವನ್ನು ಹೇಳಿ ಪುನೀತರಾಗಿ. ಹಾಗೆ ಆ ದಿನದಂದು ಬೆಳಗ್ಗೆ ಏನು ಮಾಡಬೇಕಪ್ಪ, ಏನು ಮಾಡಿದರೆ ನಿಮಗೆ ಅದೃಷ್ಟ ದೊರೆಯುತ್ತದೆ ಅಂದರೆ, ನೆಲ್ಲಿಕಾಯಿಯನ್ನು ನಿಮ್ಮ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡಬೇಕು. ಎಲೆಗಳನ್ನಾದರೂ ಹಾಕ್ಬೋದು, ಪುಡಿಯನ್ನಾದರೂ ಹಾಕ್ಬೋದು. ಹಾಗೆ ನೆಲ್ಲಿಕಾಯಿಯನ್ನು ಕಟ್ ಮಾಡಿ ಒಂದು ಹೋಳನ್ನು ಕೂಡ ಹಾಕಿ ನೀವು ಸ್ನಾನ ಮಾಡುವುದರಿಂದ ನಿಮಗೆ ಅತ್ಯಂತ ಶುಭದಾಯಕ. ಹಾಗೆ ಯಾವುದೇ ಭಿಕ್ಷುಕ ಕೂಡ ಕುಬೇರನಾಗುವಂತಹ ಯೋಗ ಅವತ್ತಿನ ದಿನ ದೊರೆಯುತ್ತದೆ. ಏಕೆಂದರೆ ನೀವು ವಿಷ್ಣುಗೆ ಪಾತ್ರರಾಗುತ್ತೀರಾ. ಆವತ್ತು ನೀವು ಏಕಾದಶಿ ಇರುವುದರಿಂದ ಈ ರೀತಿ ಮಾಡಿ ನೀವು ವಿಷ್ಣುಗೆ ಪಾತ್ರರಾಗುತ್ತೀರಾ. ಹೀಗಾಗಿ ನೀವು ತುಂಬಾ ಒಳ್ಳೆಯ ಶುಭದಾಯಕ ಫಲಗಳನ್ನು ಪಡೆಯುತ್ತೀರಾ. ಈ ರೀತಿ ಆ ದಿನ ಮಾಡುವುದರಿಂದ ನಿಮಗೆ ಒಳ್ಳೆಯ ಜೀವನ ಹಾಗೆ ಕಷ್ಟ ನಷ್ಟಗಳು ತೀರಿ ಎಲ್ಲವೂ ಒಳ್ಳೆಯದಾಗ್ತಾ ಬರುತ್ತದೆ. ಧನ್ಯವಾದಗಳು.